ಎರಡ್ ಸಾವಿರದ ಏಳರಲ್ಲಿ ಜನಪ್ರಿಯ ಪತ್ರಕರ್ತ ರವಿ ಬೆಳಗೆರೆ ಮುಖ್ಯಮಂತ್ರಿ I love you ಸಿನಿಮಾಗೆ ಕೈ ಹಾಕಿದ್ರು. ಈ ಸಿನಿಮಾದ ಮುಹೂರ್ತ ಕೂಡ ಅದ್ಧೂರಿಯಾಗಿ ನಡೆದಿತ್ತು. ಪತ್ರಕರ್ತ ವಿಶ್ವೇಶ್ವರ ಭಟ್ ಕ್ಯಾಮೆರಾ ಚಾಲನೆ ಮಾಡಿದ್ರು. ಗಂಡ ಹೆಂಡತಿ ಸಿನಿಮಾದ ನಿರ್ದೇಶಕ ರವಿ ಶ್ರೀವತ್ಸ ಕ್ಲಾಪ್ ಮಾಡಿದ್ರು. ಟಿಎನ್ ಸೀತಾರಾಮ್ ಅಂತಹ ದಿಗ್ಗಜರು ದೀಪ ಬೆಳಗಿ ಶುಭ ಕೋರಿದ್ರು. ರವಿ ಬೆಳಗೆರೆಯ ಮುಖ್ಯಮಂತ್ರಿ I love you ಸಿನಿಮಾದಲ್ಲಿ ದುನಿಯಾ ವಿಜಯ್, ಹರಿಪ್ರಿಯಾ, ದಿವಂಗತ ನಟ ಲೋಕನಾಥ್, ರಂಗನ್ ರಘು, ಭಾವನಾ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ರು. ಈ ಸಿನಿಮಾ ಆರಂಭ ಆದಾಗ್ಲೇ ಇದು ಮಾಜಿ ಮುಖ್ಯಮಂತ್ರಿ HD kumaraswamy ಹಾಗೂ ರಾಧಿಕಾ ಅವರ ಕುರಿತಾಗಿದ್ದು ಅನ್ನೋ ಗಾಸಿಪ್ ಬಂದಿತ್ತು. ಆ ಹೈಪ್ನಲ್ಲೇ ಸಿನಿಮಾನೂ ಆರಂಭ ಆಗಿತ್ತು. ಬಳಿಕ ದೇವೇಗೌಡರ ಕುಟುಂಬ ಮುಖ್ಯಮಂತ್ರಿ I love you cinema ಮೇಲೆ ಸ್ಟೇ ತಂದಿತ್ತು. ಆ ಬಳಿಕ ರವಿ ಬೆಳಗೆರೆ ಆ ಸಿನಿಮಾವನ್ನ ನಿಲ್ಲಿಸಿದ್ರು. ಅಲ್ಲಿಂದ ಮತ್ತೆ ಆ ಸಿನಿಮಾ ಸುದ್ದಿಯಲ್ಲಿ ಇರಲಿಲ್ಲ. ಆದ್ರೆ ಈಗ ರವಿ ಬೆಳಗೆರೆಯ ಪುತ್ರಿ ಭಾವನಾ ಬೆಳಗೆರೆ ಸಂದರ್ಶನವೊಂದರಲ್ಲಿ ಮುಖ್ಯಮಂತ್ರಿ I love you cinema ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ರಿವೀಲ್ ಮಾಡಿದ್ದಾರೆ. ಮುಖ್ಯಮಂತ್ರಿ I love you cinema release ಆಗಿದ್ರೆ ಏನಾಗ್ತಿತ್ತು? ಈ ಪ್ರಶ್ನೆಗೆ ಇಷ್ಟು ದಿನ ಉತ್ತರ ಸಿಕ್ಕಿರ್ಲಿಲ್ಲ. ಆದ್ರೆ ಮಾಜಿ ಪ್ರಧಾನಿ ದೇವೇಗೌಡರು, HD kumaraswamy, Radhika kumarswamy ಹಾಗೂ ಅವರ ಕುಟುಂಬಕ್ಕೆ ಸಂಬಂಧಿಸಿದ ಸಿನಿಮಾ ಅಂತ ಹೇಳಲಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ HD kumaraswamy ಹಾಗೂ ರಾಧಿಕಾ ಅವರ ಪಾತ್ರವೇ ಹೆಚ್ಚು ಪ್ರಧಾನವಾಗಿತ್ತು ಎಂದು ಸುದ್ದಿ ಹಬ್ಬಿತ್ತು. ಆ ಬಗ್ಗೆ ಭಾವನಾ ಬೆಳಗೆರೆ ಈ ರೀತಿ ಹೇಳ್ತಾರೆ. ಈ ಸಿನಿಮಾವನ್ನ ನೋಡಿದ್ರೆ ದಯವಿಟ್ಟು ರಿಲೀಸ್ ಮಾಡಿ ಅಂತ ದೇವೇಗೌಡರು ಹೇಳ್ತಿದ್ರು, ಕುಮಾರಸ್ವಾಮಿ ಅವರೂ ಹೇಳ್ತಿದ್ರು. ಅಷ್ಟು ಅದ್ಭುತವಾಗಿರುವಂತಹ ಕಥೆ, ಅದರಲ್ಲಿ ಬಂದ ಪಾತ್ರ ರೇವಣ್ಣ ಅವರದ್ದು ಆಗಿರಬಹುದು. ದೇವೇಗೌಡರ ಪಾತ್ರದಲ್ಲಿ ಲೋಕನಾಥ್ ಅಂಕಲ್ ಮಾಡಿದ್ದಾರೆ. ವಿಜಯನ ಸೇಮ್ ಕುಮಾರಸ್ವಾಮಿ ತರನೇ ಕಾಣಿಸುವಂತೆ ರೆಡಿ ಮಾಡ್ತಾರೆ. ಹರಿಪ್ರಿಯಾ ರಾಧಿಕಾ ಕುಮಾರಸ್ವಾಮಿ ಪಾತ್ರ ಮಾಡಿದ್ರು. ಇಂತಹ ಕಾನ್ಸೆಪ್ಟ್ ಅನ್ನೇ ಇಟ್ಟುಕೊಂಡು ಮಾಡಿದ್ರು. ನಮ್ಮ ಬಗ್ಗೆ ಸಿನಿಮಾ ಮಾಡಿದ್ರೆ ಅದು ನೆಗೆಟಿವ್ ಆಗಿಯೇ ಇರುತ್ತೆ ಅಂತ ಕುಮಾರಸ್ವಾಮಿ ಅಂದುಕೊಂಡಿದ್ರು ಎಂದು ಭಾವನಾ ಬೆಳಗೆರೆ ಹೇಳ್ತಾರೆ. ಚಿತ್ರರಂಗ ಅಂದುಕೊಂಡಿದ್ದು ಕೂಡ ಇದನ್ನೇ. ಆದರೆ ಭಾವನಾ ಬೆಳಗೆರೆ ಪ್ರಕಾರ ಮುಖ್ಯಮಂತ್ರಿ I love you cinema release ಆಗಿದ್ರೆ HD kumaraswamy ಹೀರೋ ಆಗಿ ಬಿಡ್ತಿದ್ರು. ಕೆಟ್ಟದಾಗೆಲ್ಲ ಸಿನಿಮಾ ತೋರಿಸ್ಲೇ ಇಲ್ಲ. ಆ ಸಿನಿಮಾದಲ್ಲಿ ಕುಮಾರಸ್ವಾಮಿ ಹೀರೋ ತರ ತೋರಿಸಿದ್ರು. ರಾಜಕೀಯದಲ್ಲೇ ಇದ್ದುಕೊಂಡು ಏನೆಲ್ಲ ಮಾಡಬಲ್ಲ ಅನ್ನೋದು ನಡೆಯುವ ಕಥೆ ಅದು. ದೇವೇಗೌಡರು ಭಯಂಕರ ಬುದ್ಧಿವಂತರು. ನಮ್ಮ ಅಪ್ಪ ದೇವೇಗೌಡರನ್ನ ತುಂಬಾ ಇಷ್ಟಪಡ್ತಿದ್ರು. ಮತ್ತೆ ಅವರು ಜೀವನದಲ್ಲಿ ಒಂದೇ ಬಾರಿ ವೋಟ್ ಹಾಕಿದ್ದು ಅದು ದೇವೇಗೌಡರಿಗೆ ಮಾತ್ರ ಎನ್ನುತ್ತಾರೆ. ದೇವೇಗೌಡರ ಕುಟುಂಬ ಮುಖ್ಯಮಂತ್ರಿ I love you cinema ನೋಡದೆ ತಡೆಯಾಜ್ಞೆ ತಂದಿದ್ರು. ಸಿನಿಮಾ ನೋಡಿರ್ಲಿಲ್ಲ, ಆಗಲೇ ಹೋಗಿ ತಡೆಯಾಜ್ಞೆ ತಂದಿದ್ರು. ಸ್ಟೇ ತಂದ ಮೇಲೆ ನಾವು ಸಿನಿಮಾವನ್ನ ನಿಲ್ಲಿಸಲೇಬೇಕಿತ್ತು. ಸಿನಿಮಾ ಪೂರ್ತಿ ಶೂಟ್ ಆಗಿತ್ತು, ಈಗಲೂ ರೆಡಿ ಇದೆ, ಕ್ಲೈಮ್ಯಾಕ್ಸ್ ಕೂಡ ಶೂಟಿಂಗ್ ಆಗಿದೆ. ಸಿನಿಮಾಗೆ ಡಬ್ಬಿಂಗ್ ಆದ್ರೆ ರಿಲೀಸ್ ಮಾಡಬಹುದು. ಆ ಸಿನಿಮಾ ಇನ್ನೂ ನನ್ನ ಹತ್ತಿರವಿದೆ ಎಂದು ಭಾವನಾ ಹೇಳ್ತಾರೆ. ಆದರೆ ಮತ್ತೆ ಈ ಸಿನಿಮಾ ರಿಲೀಸ್ ಆಗುವ ಬಗ್ಗೆ ಸುಳಿವನ್ನ ಕೊಟ್ಟಿಲ್ಲ.